ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವಿಡಿಯೋ ಮಾಡೋಕ್ಕೆ ಕಾರಣ ಇಷ್ಟೇ, ಯಾಕೋ ತುಂಬ ಮನಸ್ಸಿಗೆ ಬೇಜಾರಾಗ್ತಿತ್ತು. ಅದಕ್ಕೇನು ಕಾರಣ ಅಂತಂದರೆ, ಇವತ್ತು ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವೀಡಿಯೋನ ನೋಡಿ. ನಿಮ್ಮ ಅಭಿಪ್ರಾಯ ಏನು ಹೆಣ್ಮಕ್ಳ ಮೇಲೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಏನಪ್ಪ ಅಂತಂದರೆ, ಇವತ್ತು ನಾನು ಹೊರಗಡೆ ಹೋಗಿದ್ದೆ ಒಂದು ಶಾಪ್ಗೆ, ಒಂದು ಕೆಲಸ ಇತ್ತು ಅಂತ. ಆವಾಗ ಅಲ್ಲಿ ಒಬ್ಬರು ವಯಸ್ಸಾದವರು, ಅವರಿಗೆ ಒಂದು ಫಿಫ್ಟೀನ್ ಅಬೋ ಏಜ್ ಇರ್ಬೋದು. ಪಾಪ ಯಮ್ಮ, ನಾನು ಫಸ್ಟ್ ಟೈಮ್ ಹೋಗಿದ್ದು, ನಾನು ಯಾರು ಏನು ಅಂತ ಏನೂ ಗೊತ್ತಿಲ್ಲ ಅವ್ರಿಗೆ. ಆದರೆ ನಾನು ಹೋದಾಗ ಅವ್ರಿಗೆ ಒಂದು ಫೋನಲ್ಲಿ ಮೆಸೇಜ್ ಬಂತು. ಅದನ್ನು ನೋಡಿಬಿಟ್ಟು ಪಾಪ ಅವರು ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ಏನಾಯಿತು ಮೇಡಮ್ ಅಂತ ನಾನು ಕೇಳಿದಾಗ, ಪಾಪ ಅವರು ನಾನು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ, ಆದ್ರೂ ಅವ್ರದ್ದು ನೋವನ್ನು ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಕೇಳಿಬಿಟ್ಟು ನನಗೆ ತುಂಬ ಅಂದರೆ ತುಂಬ ಬೇಜಾರಾಯಿತು. ಅದು ಏನಂತಂದರೆ, ಪಾಪ ಈಗ ಎಷ್ಟೋ ಜನ ಅಂದ್ಕೋತಾರೆ ಬರೀ ದುಡ್ಡು ದುಡ್ಡಿದ್ರೇ ಇವಾಗಿನ ಕಾಲದಲ್ಲಿ ಇದು ಅಂತ. ದುಡ್ಡಿಗಿಂತ ಪ್ರೀತಿನೂ ಮುಖ್ಯ ಅನ್ನೋದು ತುಂಬ ಜನಕ್ಕೆ ಅರ್ಥನೇ ಆಗ್ತಾಯಿಲ್ಲ. ಎಷ್ಟು ಹೇಳಿದ್ರೂ ಅವರು ಅರ್ಥನೇ ಮಾಡ್ಕೊಳ್ಳಲ್ಲ. ಹಾಗೆ ಆಯಿತು. ಆ ಯಮ್ಮ ಪಾಪ ಅವರು ಏಜ್ ಆಗಿದ್ರೂ ತಾವಾಗೆ ತಾವು ದುಡಿದು ತಿಂತಾ ಇರೋದು. ಅವರ ಗಾ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಶಾಪಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ತಾರೆ. ಆಗಿರುವಾಗ ಅವ್ರಿಗೆ ವಯಸ್ಸಾಗಿರೋ ಮಗಳು ಇದ್ದಾಳಂತೆ. ಆ ಮಗಳಿಗೆ ಏನೋ ಒಂದು ಹಿಂದೆ ಒಂದು ಸಾವಿರ ಎಷ್ಟೋ ದುಡ್ಡು ಇಸ್ಕೊಂಡಿದ್ರಂತೆ. ಆವಾಗ ಆ ಮಗಳು ಮೆಸೇಜ್ ಮಾಡಿಬಿಟ್ಟು, ನಿನಗೆ ನಾನು ಕೊಟ್ಟಿರೋ ಒಂದು ಸಾವಿರ ದುಡ್ಡು ವಾಪಸ್ ಕೊಟ್ಟಿಲ್ಲ ನೀನು, ನೀನು ಬೇಕಾದಕ್ಕೆಲ್ಲ ಖರ್ಚು ಮಾಡ್ತೀಯಾ ಹಾಗೆ ಹಿಂಗೆ ಅಂತ ಮೆಸೇಜ್ ಹಾಕಿದ್ದು. ಆಮೇಲೆ ಬೆಳಗ್ಗೆ ಅವ್ರು ಹೆತ್ತಿರೋ ಅಮ್ಮನೇ ಅವ್ರನ್ನ ಬೈತಿದ್ರಂತೆ, ಎಲ್ಲ ನಿನಗೆ ಮಾಡಿದೆ, ಆಮೇಲೆ ನೀನು ಹಾಗೆ ಹೀಗೆ ಅಂತ ಅವ್ರಿಗೂ ಬೈತಾ ಇದ್ರಂತೆ. ಅವ್ರ ಗಂಡನೂ ಬರೀ ದುಡ್ಡು ಕೊಡು ಅದಕ್ಕೆ ಇದಕ್ಕೆ ಅಂತ ಅವ್ರ ಗಂಡನೂ ಪೀಡಿಸ್ತಾ ಇರ್ತಾರಂತೆ. ನನಗೆ ಕೇಳಿ ತುಂಬ ಅಂದರೆ ತುಂಬ ಬೇಜಾರಾಯಿತು. ಪಾಪ ಎಷ್ಟೋ ಜನ ಎಷ್ಟೋ ಹೆಣ್ಮಕ್ಳು ತಮ್ಮ ಕಾಲ ಮೇಲೆ ತಾವು ತಿನ್ ನಿಲ್ಲಬೇಕು ಅಂತಂದು ಮನೇಲೆಲ್ಲ ಕೆಲಸ ಮುಗಿಸಿ ಬಂದು, ಆಯಮ್ಮ sugar patient, sugar B P ಎಲ್ಲ ಇರುವಾಗ ತಾವಾಗೆ ತಾವು ದುಡಿದು ತಿನ್ನಬೇಕಾದ್ರೆ ಅವ್ರಿಗೆ ನಾವು ಸಪೋರ್ಟ್ ಮಾಡಬೇಕು, ಬೆಂಬಲ ಪ್ರೀತಿಯನ್ನು ಕೊಟ್ಟಾಗ ಅವರು ಪಾಪ ಇನ್ನೂ ತುಂಬ ಇದು ಮಾಡ್ತಾರೆ, ಹಾರ್ಡ್ ವರ್ಕು. ಆಗಿರುವಾಗ ಪಾಪ ಅವ್ರಿಗೆ ಪ್ರೆಷರು, ಬರೀ ದುಡ್ಡು ದುಡ್ಡು ಅಂದಾಗ ಜೀವನದಲ್ಲಿ ಬರೀ ದುಡ್ಡೇ ಮುಖ್ಯ ಆಗೋಯ್ತಾ ಅಪ್ಪ. ಇವತ್ತು ನಾನು ಅಲ್ಲಿ ಹೋಗಿ ಬಂದಮೇಲೆ ನನಗೆ ತುಂಬ ಬೇಜಾರಂದರೆ ಬೇಜಾರು ಅನ್ನಿಸ್ತಾ ಇತ್ತು. ಯಾಕೋ ನಿಮ್ಮ ಜೊತೆ ಈ ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ದಯವಿಟ್ಟು ಯಾರೆಲ್ಲ ಗಂಡು ಮಕ್ಕಳಿದ್ದೀರ, ಹೆಣ್ಮಕ್ಳಿಗೆ ಪ್ರೋತ್ಸಾಹಿಸಿ, ಅವ್ರಿಗೆ ಬೆಂಬಲ ಕೊಡಿ. ಬರೀ ದುಡ್ಡು ದುಡ್ಡು ಅನ್ಬೇಡಿ, ನಿಮ್ಮ ಪ್ರೀತಿನೂ ಸ್ವಲ್ಪ ಅವ್ರಿಗೆ ಕೊಟ್ಟಾಗ ಅವರು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀತಾರೆ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಹೆಣ್ಮಕ್ಳಿಗೆ ನಮ್ಮ ಗಂಡಂದಿರಾಗಲಿ, ಅಮ್ಮ ಅಪ್ಪ ಯಾರಾದರೂ ಸಪೋರ್ಟ್ ಮಾಡಿದಾಗ ಅವ್ರಿಗೆ ಪಾಪ ಒಂದು ಇದು ಇರುತ್ತೆ. ಆ ಅಮ್ಮ ಅಳೋ, ಈಗ ನಾನು ಯಾರೂ ಗುರುತು ಪರಿಚಯ ಇಲ್ಲದೆ ಇರೋರಿಗೆ ಅಷ್ಟೊಂದು ನೋವನ್ನು ಅವರು ಶೇರ್ ಮಾಡಿಕೊಂಡಾಗ ಪಾಪ ಅವ್ರು ಎಷ್ಟು ನೊಂದಿರಬೇಕು. ಬೇರೆ ಬೇಡ, ಈಗ ಅವ್ರಿಗೆ ಶುಗರು, ಬಿ ಪಿ ಪೇಷಂಟು ಒಬ್ಬರೇ ಇರ್ತಾರೆ ಶಾಪಲ್ಲಿ, ಏನಾದರೂ ಆದರೆ ಯಾರು ಜವಾಬ್ದಾರಿ ತೊಗೋತಾರೆ? ಹಾಗಾಗಿ ಹೇಳೋದು, ಯಾರೆಲ್ಲ ಗಂಡು ಮಕ್ಳು ವೀಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ನಿಮ್ಮ ಹೆಣ್ಮಕ್ಳನ್ನ ಕಿರುಕುಳ ಕೊಡೋದು, ಬರೀ ದುಡ್ಡು ಹಾಗೆ ಹೀಗೆ ಅನ್ನೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಜೀವನ ತುಂಬ ಇದು ಇರೋದು, ನಾವು ಅದನ್ನು ಯಾವ ರೀತಿ ಎಂಜಾಯ್ ಮಾಡ್ತೀವಿ ಅನ್ನೋದು ನಮ್ಮ ಮೇಲೆ ಬಿಟ್ಟಿದ್ದು. ದುಡ್ಡೇ ಎಲ್ಲದಕ್ಕೂ ಮುಖ್ಯ ಅಲ್ಲ. ಈಗ ಎಷ್ಟೋ ಉದಾಹರಣೆಗಳನ್ನ ನೋಡಿದ್ದೀರ, ಕರೋನಾ ಆಗಿರ್ಬೋದು, ಇಂಥದ್ದೆಲ್ಲ ಬಂದಾಗ ಎಷ್ಟು ಜನ ಎಷ್ಟು ಸಫರ್ ಮಾಡಿದ್ರು. ಈಗ ಇವತ್ತಿರೋ ಮನುಷ್ಯ ನಾಳೆ ಇರ್ತಾನೆ ಇಲ್ವೋ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ದಯವಿಟ್ಟು ಹೆಣ್ಮಕ್ಕಳನ್ನ ಈ ಥರ ಇದು ಮಾಡೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಹಾಗಾಗಿ ನನಗೆ ಯಾಕೋ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ತುಂಬ ಜನರದ್ದು ತುಂಬ ಸ್ಟೋರಿ ಕೇಳಿದ್ದೆ ನಾನು, ಆದರೆ ನಮಗೆ ಪರಿಚಯದವರು ಇದ್ದಾಗ ನಮ್ಗೆ ಹೇಳ್ದಾಗ ಅವರು ಬಾ ಭಾರನ ಕಳ್ಕೊಳ್ಳೋಕ್ಕೆ ನಮ್ಗೆ ಹೇಳಿದ್ದಾರೆ ಅಂತ ಏನೋ ನಾವು ತಿಳ್ಕೊಬೋದು. ಯಾರು ಗೊತ್ತೇ ಗೊತ್ತಿಲ್ಲದೆ ಇರೋರು ಪಾಪ ಅವರು ಎಷ್ಟು ನೋವನ್ನು ಅನುಭವಿಸ್ತಿದ್ದಾರೆ. ಫಸ್ಟ್ ಟೈಮೇ ನಾನು ಅವ್ರ ಅಂಗಡಿಗೆ ಹೋಗಿದ್ದು, ಅವ್ರು ಹೇಳ್ದಾಗ ಏನೋ ಒಂಥರ ಅನ್ನಿಸ್ತು ನನಗೆ. ಹಾಗಾಗಿ ಎಷ್ಟು ಅವ್ರ ವಯಸ್ಸಿಗಾದರೂ ಮರ್ಯಾದೆ ಕೊಟ್ಟು ತುಂಬ ಜನ ಈ ಥರ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಒಂದು ಇದು ಮೋಟಿವೇಶನ್ ಅಂತಲೇ ಅಂದ್ಕೊಳ್ಳಿ. ದಯವಿಟ್ಟು ಯಾರು ಹೆಣ್ಮಕ್ಳಿಗೆ ಈ ಹಣಕ್ಕಾಗಲಿ ಬರೀ ದುಡ್ಡು ಕೊಡು ಅದು ಇದು, ಅವರು ಮನೇಲಿ ಕೆಲಸ ಎಲ್ಲ ಮಾಡಿ, ಈಗ ಬೆಳಗ್ಗೆ ಎದ್ದು ಎಷ್ಟು ಕೆಲಸ ಇರುತ್ತೆ, ಮಕ್ಕಳಿದ್ರೆ ಮಕ್ಕಳಿಗೆ ಬಾಕ್ಸ್ ಮಾಡಬೇಕು, ರೆಡಿ ಮಾಡಬೇಕು, ಅವ್ರಿಗೆ ಸ್ನಾನ ಎಲ್ಲ ಮಾಡಿಸಿ ಸ್ಕೂಲಿಗೆ ಬಿಟ್ಟು ಬರಬೇಕು, ಎಷ್ಟೆಲ್ಲ ಕೆಲಸ ಇರುತ್ತೆ. ಅವರೆಲ್ಲ ಮಾಡಿ ಬಂದು ಲೇಟಾಗಿ ತಿಂಡಿ ತಿಂದು ಮಾಡಿ ಎಲ್ಲ ಸ್ವಲ್ಪ ಕೂತ್ಕೊಂಡಾಗ ಅಯ್ಯೋ ಕೂತ್ಕೊಂಡ್ಬಿಟ್ಟ ನೀನು ಅನ್ನೋ ಜನನೂ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಹಾಗಾಗಿ ದಯವಿಟ್ಟು ಹೆಣ್ಮಕ್ಳಿಗೆ ಗೌರವ ಕೊಡಿ, ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಜೀವನ ತುಂಬ ಶಾರ್ಟ್, ನಮಗೆ ಇರೋಷ್ಟು ಜಿನ್ ದಿನ ನಾವು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಜೀವನನ ಸಾಗಿಸ್ಬೇಕು ಅನ್ನೋದೊಂದೇ ನನ್ನ ಚಿಕ್ಕ ಉದ್ದೇಶ. ಹಾಗಾಗಿ ಈ ಚಿಕ್ಕ ವಿಡಿಯೋ ದಯವಿಟ್ಟು ಯಾರು ಹೆಣ್ಮಕ್ಳನ್ನ ನೋಯ್ಸೋಕ್ಕೆ ಹೋಗಬೇಡಿ. ತುಂಬ ಜನ ಈ ಥರ ಸಫರ್ ಮಾಡ್ತಾ ಇದ್ದಾರೆ. ಎಷ್ಟೋ ಈಗ ಹೋಗಬೇಕಾದ್ರೆ ನಾವು ಎಷ್ಟು ಏಜ್ ಆಗಿರುತ್ತೆ ಅವರಿಗೆಲ್ಲ, ಏಜ್ ಆದವರೆಲ್ಲ ತರಕಾರಿ ಮಾರೋದಾಗಿರ್ಬೋದು, ಅಷ್ಟು ಅವ್ರಿಗೆ ವೇಟ್ ಇರೋದು ತಳ್ಳೋಕ್ಕಾಗಲ್ಲ, ಹೊತ್ಕೊಂಡು ಹೊತ್ಕೊಂಡು ಬಂದು ತರಕಾರಿ ಮಾರ್ತಾ ಇರ್ತಾರೆ. ತುಂಬ ಕಷ್ಟ ಅನುಭವಿಸ್ತಾ ಇದ್ದಾರೆ. ಕಷ್ಟಪಟ್ಟು ದುಡ್ದು ತಿನ್ನಲಿ, ಅವ್ರಿಗೆ ಅದರಲ್ಲೇ ಇರೋದು ಸುಖ. ಆದ್ರೂ ನಾವು ಸ್ವಲ್ಪ ಮನೇಲಿರೋರು ಬೆಂಬಲ ಕೊಡಿ, ಯಾವತ್ತೂ ಯಾರನ್ನು ಕೀಳಾಗಿ ನೋಡಬೇಡಿ. ಇಲ್ಲ ಈಗ ದುಡ್ಡೇ ಮುಖ್ಯ ಅಂತಂದಾಗಿದ್ದರೆ ಕರೋನಾ ಟೈಮಲ್ಲಿ ಎಷ್ಟೋ ಜನ ಎಷ್ಟೋ ದುಡ್ಡು ಕೊಟ್ಟು ತಮ್ಮ ಜೀವನ ಉಳಿಸ್ಕೋಬೋದಾಗಿತ್ತು. ಎಷ್ಟೋ ಜನ ಸತ್ತೋದ್ರು, ದುಡ್ಡಿರೋರೇ ಎಷ್ಟೋ ಜನ ಸತ್ತೋದ್ರು. ಹಾಗಾಗಿ ಯಾವುದೂ ದುಡ್ಡು ಮುಖ್ಯ ಅಲ್ಲ, ದುಡ್ಡೇ ಮುಖ್ಯ ಜೀವನದಲ್ಲಿ ಅನ್ನೋರಿಗೆ ಒಂದು ಚಿಕ್ಕ ವಿಡಿಯೋ ಇದು. ದಯವಿಟ್ಟು ಆದಷ್ಟು ಜನಕ್ಕೆ ಶೇರ್ ಮಾಡಿ.
ಹಾಗೆ ನಿಮ್ಮ ಮನೆಯಲ್ಲಿ ಯಾರು ಕಷ್ಟಪಟ್ಟು ದುಡಿತಾ ಇರ್ತಾರೆ ಅವರನ್ನು ಗೌರವಿಸಿ ಅಂತ ಒಂದು ವಿಡಿಯೋ. ಜೀವನಕ್ಕೆ ದುಡ್ಡು ಬೇಕು, ಆದರೆ ದುಡ್ಡೇ ಜೀವನ ಆಗಬಾರ್ದು ಅನ್ನೋದು ನನ್ನ ಉದ್ದೇಶ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ.